ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ನವೆಂಬರ್ ತಿಂಗಳಿನಲ್ಲಿ ಈ ಕುಂಭರಾಶಿಯವರಿಗೆ ಆತ್ಮವಿಶ್ವಾಸ ಮತ್ತು ಈ ಶಾಂತಿ ಅನ್ನೋದು ನೀಡುವ ಈ ತಿಂಗಳಾಗಿದೆ. ಈ ತಿಂಗಳ ಆರಂಭದಿಂದಲೇ ಮನಸ್ಸಿನಲ್ಲಿ ಒಂದು ಹೊಸ ಚೈತನ್ಯ ಅನ್ನೋದು, ಹೊಸ ಹುಮ್ಮಸ್ಸು ಅನ್ನೋದು ಇವ್ರಿಗೆ ಬರಲಿದೆ. ಈ ಕಳೆದ ಕೆಲವು ದಿನಗಳಿಂದ ನೀವು ಅನುಭವಿಸುತ್ತಿದ್ದ ಆತಂಕಗಳೇ ಆಗಿರಲಿ, ಈ ಗೊಂದಲಗಳೇ ಆಗಿರಲಿ, ಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತೆ. ಗ್ರಹಗಳ ಸ್ಥಿತಿಯಲ್ಲಿ ಬರುವ ಬದಲಾವಣೆಗಳು ಜೀವನದ ಹಲವು ಕ್ಷೇತ್ರಗಳಲ್ಲಿ ಈ ಹೊಸ ಹೊಸ ದಾರಿಗಳು, ಮಾರ್ಗಗಳು ನಿಮಗೆ ತೆರೆಯಲಿವೆ. ಈ ಕುಂಭರಾಶಿಯವರು ಆದಷ್ಟು ಚಿಂತನೆಗಳಲ್ಲಿ ವಿಶಾಲ ಮನಸ್ಸಿನವರು. ಯಾವ ವಿಷಯವನ್ನಾದರೂ ಆಳವಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಅನ್ನೋದು ಹೊಂದಿದ್ದಾರೆ. ಈ ತಿಂಗಳಿನಲ್ಲಿ ಆ ಗುಣ ಮತ್ತಷ್ಟು ಇವ್ರಿಗೆ ಬಲವಾಗಿ ವ್ಯಕ್ತಪಡಿಸುತ್ತೆ. ನೀವು ನಿಮ್ಮ ಜೀವನದಲ್ಲಿ ಕೆಲವು ಹೊಸ ತೀರ್ಮಾನಗಳನ್ನು ತೆಗೆದುಕೊಳ್ಳುವ ಅವಕಾಶ ಅನ್ನೋದು ಪಡಿತೀರ. ನಿಮ್ಮ ಮುಂದಿನ ದಿನಗಳಲ್ಲಿ ಪ್ರಗತಿಗೆ ಮಾರ್ಗದರ್ಶಕವಾಗುತ್ತೆ. ಮನಸ್ಸಿನ ಶಾಂತಿ ಮತ್ತು ಈ ತಿಂಗಳ ಪ್ರಮುಖ ಫಲವಾಗಿದೆ. ನಿಮ್ಮಲ್ಲಿ ಇರುವ ಈ ಸಹನೆ ಅನ್ನೋದು, ಈ ಸ್ಥಿರತೆ ಅನ್ನೋದು ನಿಮಗೆ ಹಲವು ರೀತಿಯಲ್ಲಿ ಸಹಾಯ ಅನ್ನೋದು ಮಾಡುತ್ತೆ. ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಯಾರೆಲ್ಲ ಇದ್ದೀರಾ ಕುಂಭರಾಶಿಯವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಮ ಮನೆಯವರೊಂದಿಗೆ ಹಳೆಯ ಅಸಮಾಧಾನಗಳು ನಿವಾರಣೆಯಾಗುತ್ತೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಅನ್ನೋದು ನಿಮ್ಮ ಮನೆಯಲ್ಲಿ ಉಂಟಾಗುತ್ತೆ. ಹಿರಿಯರ ಆಶೀರ್ವಾದದಿಂದ ಈ ಹೊಸ ಕಾರ್ಯಗಳಲ್ಲಿ ಯಶಸ್ಸು ಅನ್ನೋದು ದೊರೆಯುವ ಸಾಧ್ಯತೆ ಕೂಡ ತುಂಬಾ ಇದೆ. ಈ ತಿಂಗಳಲ್ಲಿ ಈ ಗುರುಗ್ರಹದ ಅನುಗ್ರಹದಿಂದ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಅನ್ನೋದು ಕಾಣ್ತೀರಾ. ಈ ಕಳೆದ ತಿಂಗಳುಗಳಲ್ಲಿ ಹಣದ ವ್ಯವಹಾರಗಳಲ್ಲಿ ಆದಷ್ಟು ತೊಂದರೆ ಅನ್ನೋದು ಎದುರಿಸಿ ನಿಮಗೆ ತುಂಬಾ ಬೇಜಾರು ಅನ್ನೋದು ಆಗಿರುತ್ತೆ. ಇದೀಗ ಹೊಸ ಅವಕಾಶಗಳು ಅನ್ನೋದು ಸಿಗುತ್ತೆ. ವ್ಯವಹಾರದಲ್ಲಿ ಹೊಸ ಒಪ್ಪಂದಗಳು ಅಥವಾ ಹೊಸ ಗ್ರಾಹಕರ ಸಂಪರ್ಕಗಳು ನಿಮ್ಮ ಆದಾಯ ಅನ್ನೋದು ಹೆಚ್ಚಿಸುತ್ತೆ. ಕೆಲವರಿಗೆ ವಿದೇಶ ಸಂಪರ್ಕದ ಪ್ರಯೋಜನ ಸಿಗುವ ಸಾಧ್ಯತೆ ಕೂಡ ಇದೆ. ಕೆಲಸದ ಸ್ಥಳದಲ್ಲಿ ನಿಮಗೆ ಗೌರವ ಹೆಚ್ಚಾಗುವ ಸಮಯ ಇದು. ನಿಮ್ಮ ಪರಿಶ್ರಮ ಮತ್ತು ಬುದ್ಧಿವಂತಿಕೆಯ ಮೇಲಾಧಿಕಾರಿಗಳ ಗಮನ ಅನ್ನೋದು ಸೆಳೆಯಲಿದೆ. ಹೊಸ ಏನಾದರೂ ಪ್ರಾಜೆಕ್ಟ್ಗಳು ಅಥವಾ ಈ ಹೊಸ ಹೊಣೆಗಾರಿಕೆಗಳು ನಿಮ್ಮದಾಗುತ್ತೆ. ಇವು ಮೊದಲಿಗೆ ಭಾರವಾಗಿಯೇ ನಿಮಗೆ ಕಾಣುತ್ತೆ, ಆದರೆ ನಿಧಾನವಾಗಿ ಅವುಗಳಿಂದ ನಿಮಗೆ ಹೊಸ ಅವಕಾಶಗಳು ಅನ್ನೋದು ಸಿಗ್ತಾ ಹೋಗುತ್ತೆ. ಸಹೋದ್ಯೋಗಿಗಳ ಸಹಕಾರ ಅನ್ನೋದು ದೊರೆಯುತ್ತೆ. ವಿದ್ಯಾಭ್ಯಾಸದಲ್ಲಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಬಹು ಉಪಯುಕ್ತವಾಗಿದೆ. ಆದಷ್ಟು ನೋಡಿ, ಇವಾಗ ಎರಡು ಕಲ್ಲಿನ ಈ ನೀಲಿ ಬಣ್ಣದ್ದು, ನೇರಳೆ ಬಣ್ಣದ್ದು ಆದಷ್ಟು ಬೆರಳಿಗೆ ಉಂಗುರವನ್ನು ಧರಿಸೋದ್ರಿಂದ ನಿಮಗೆ ಆದಷ್ಟು ಕಷ್ಟಗಳಿಂದ ನೀವು ದೂರ ಇರಬಹುದು. ನಿಮಗೆ ಸಾಧ್ಯವಾದರೆ ಈ ರೀತಿಯ ಹರಳುಗಳನ್ನು ಹಾಕಿಸ್ಕೊಂಡು ಒಂದು ಬೆಳ್ಳಿ ಉಂಗುರನ ರೆಡಿ ಮಾಡಿಕೊಂಡು, ಇಲ್ಲ ನಮಗೆ ಬೆಳ್ಳಿ ಉಂಗುರ ಇಷ್ಟ ಆಗಲ್ಲ ಅನ್ನೋರು ಈ ಚಿನ್ನದ್ದೇ ಹಾಕ್ಕೋಬಹುದು. ಈ ದುಬಾರಿ ರೇಟಲ್ಲಿ ಆದಷ್ಟು ಸ್ವಲ್ಪ ಕಡಿಮೆನೇ ತಗೊಳ್ಳೋದು ಜನ. ಅದಕ್ಕಾಗಿ ಬೆಳ್ಳಿ ಉಂಗುರಗಳನ್ನು ಧರಿಸೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ಈ ಓದಿನಲ್ಲಿ ಮನಸ್ಸು ಒಂದು ಕಡೆ ಕೇಂದ್ರೀಕರಿಸಿಕೊಳ್ಳಲು ಸಾಧ್ಯವಾಗುತ್ತೆ. ನೀವು ಮಾಡಿದ ಪರಿಶ್ರಮಕ್ಕೆ ಸರಿಯಾದ ಫಲ ದೊರೆಯುತ್ತೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳ ನಿರೀಕ್ಷೆ ಇದೆ. ಈ ಕಲಿಕಾ ಕ್ಷೇತ್ರದಲ್ಲಿ ಹೊಸ ಆಸಕ್ತಿ ಮೂಡುತ್ತಿದೆ. ತಾಂತ್ರಿಕ ಮತ್ತು ವೈಜ್ಞಾನಿಕ ವಿಷಯಗಳಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳಿಗೆ ಗುರುಗ್ರಹದ ಆಶೀರ್ವಾದ ಅನ್ನೋದು ಸಿಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನಿಮಗೆ ಮಧ್ಯಮ ಫಲ ಸಿಗುತ್ತೆ. ಈ ಹಳೆಯ ಕಾಯಿಲೆಗಳು ಕಡಿಮೆಯಾಗುವ ಸಾಧ್ಯತೆ ಇದೆ. ಆದರೆ ತೂಕ, ರಕ್ತದ ಒತ್ತಡ ಮತ್ತು ನಿದ್ರಾಹೀನತೆ ಕುರಿತು ಆದಷ್ಟು ಜಾಗ್ರತೆಯಿಂದ ಎಚ್ಚರಿಕೆ ಅನ್ನೋದು ಅಗತ್ಯ. ದಿನನಿತ್ಯದ ಆಹಾರ ಮತ್ತು ಈ ನಿದ್ರೆಯ ಕ್ರಮವನ್ನು ಸರಿಯಾಗಿ ಪಾಲಿಸಿದರೆ ದೈಹಿಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಈ ಬೆಳಗ್ಗೆನೇ ನಡೆಯುವುದು ಅಥವಾ ಈ ಯೋಗಾಭ್ಯಾಸ ಮಾಡುವುದು ಬಹಳನೇ ಪ್ರಯೋಜನಕರವಾಗುತ್ತೆ. ಮನಸ್ಸಿನ ದೃಷ್ಟಿಯಿಂದ ಕೆಲ ಕ್ಷಣಗಳಲ್ಲಿ ಅತಿಯಾದ ಚಿಂತನೆಗಳು ದೂರ ಇಡುವುದು ಉತ್ತಮ. ನಿಮಗೆ ಇಷ್ಟವಾದ ಸಂಗೀತ, ಈ ಪುಸ್ತಕ ಓದುವುದು, ಈ ಪ್ರಕೃತಿಯೊಡನೆ ಸಮಯ ಕಳೆಯುವುದು ಮನಸ್ಸಿಗೆ ಶಾಂತಿ ಅನ್ನೋದು ನೀಡುತ್ತೆ. ನಿಮ್ಮ ಒಳಗಿನ ಧ್ವನಿಯನ್ನು ಕೇಳಿ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ಈ ಪ್ರೇಮ ಮತ್ತು ವೈವಾಹಿಕ ಜೀವನ ವಿಷಯದಲ್ಲಿ ಈ ತಿಂಗಳು ಮಿಶ್ರ ಫಲ ಅನ್ನೋದು ನೀಡ್ತಾ ಇದೆ. ಕೆಲವರಿಗೆ ಹಳೆಯ ಭಿನ್ನಾಭಿಪ್ರಾಯಗಳು ಸರಿಹೋಗಿ ಹೊಸದು ಪ್ರಾರಂಭವಾಗಬಹುದು. ಕೆಲವು ದಂಪತಿಗಳಿಗೆ ಮಕ್ಕಳ ವಿಷಯದಲ್ಲಿ ಸಂತೋಷದ ಸುದ್ದಿ ಸಿಗುತ್ತೆ. ಈ ಪ್ರೇಮಿಗಳ ನಡುವೆ ಅಲ್ಪಮಾನ್ಯದ ವಿಷಯದಿಂದ ಅಸಮಾಧಾನ ಉಂಟಾಗಬಹುದು. ಆದರೆ ನಿಷ್ಠೆ ಮತ್ತು ಪ್ರಾಮಾಣಿಕತೆ ಇರಿಸಿದರೆ ಸಂಬಂಧ ಉಳಿಯುತ್ತೆ. ಈ ತಿಂಗಳಲ್ಲಿ ಗುರು ಮತ್ತು ಶುಕ್ರ ಗ್ರಹಗಳು ಒಟ್ಟಾಗಿ ನಿಮ್ಮ ಸಾಮಾಜಿಕ ವಲಯವನ್ನು ವಿಸ್ತರಿಸುತ್ತದೆ. ಹೊಸ ಜನರ ಪರಿಚಯ ಸಿಗಬಹುದು. ನೀವು ಭಾಗವಹಿಸುವ ಕಾರ್ಯಕ್ರಮಗಳಲ್ಲಿ ನಿಮ್ಮ ಮಾತು ಮತ್ತು ಬುದ್ಧಿವಂತಿಕೆ ಎಲ್ಲರ ಮೆಚ್ಚುಗೆ ಪಡೆಯುತ್ತೆ. ಸಹಾಯ ಮಾಡುವ ಮನೋಭಾವದಿಂದ ನಿಮ್ಮ ಗೌರವ ಮತ್ತಷ್ಟು ಹೆಚ್ಚಾಗುತ್ತದೆ. ಈ ಕುಂಭರಾಶಿಯ ಸ್ವಭಾವದಲ್ಲಿ ನಿಷ್ಠೆ ಮತ್ತು ನೇರತೆ ಈ ತಿಂಗಳಲ್ಲಿ ವಿಶೇಷ ಫಲ ಅನ್ನೋದು ನೀಡುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಅತಿಯಾದ ನೇರ ಮಾತು ಇತರರಿಗೆ ನೋವಾಗುವ ಸಾಧ್ಯತೆ ಕೂಡ ಇದೆ. ಮಾತಿನಲ್ಲೂ ಕೂಡ ಈ ಮೃದುತ್ವ ಅನ್ನೋದು ಇರಬೇಕು. ನಿಮ್ಮ ಸುತ್ತಲಿನ ಜನರ ಭಾವನೆಗಳಿಗೂ ಕೂಡ ಗೌರವ ಕೊಡುವುದು ಉತ್ತಮ. ಮನೆ ಮತ್ತು ಕುಟುಂಬದ ವಿಷಯದಲ್ಲಿ ಹಿರಿಯರ ಅಭಿಪ್ರಾಯವನ್ನು ಗೌರವಿಸುವುದು ಅತ್ಯಂತ ಮುಖ್ಯ.
ಅನುಭವದಿಂದ ನಿಮ್ಮ ಸಮಸ್ಯೆಗೆ ಸುಲಭ ಪರಿಹಾರ ದೊರೆಯಬಹುದು. ಭಾವನಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಶಾಂತವಾಗಿ ಆಲೋಚಿಸಿ ಮುಂದುವರಿಯುವುದು ತುಂಬಾನೇ ಉತ್ತಮ. ಸ್ನೇಹಿತರೊಂದಿಗೆ ಕಳೆದ ಸಮಯ ಈ ತಿಂಗಳಲ್ಲಿ ಹೆಚ್ಚು ಸಂತೋಷ ನೀಡುತ್ತೆ. ಹಳೆಯ ಸ್ನೇಹಿತರು ಮತ್ತೆ ಸಂಪರ್ಕಿಸುವ ಸಾಧ್ಯತೆ ತುಂಬಾನೇ ಇದೆ. ಕೆಲವು ಹೊಸ ಸ್ನೇಹಿತರ ಪರಿಚಯವೂ ಆಗಬಹುದು. ಆದರೆ ಹಣ ಅಥವಾ ವೃತ್ತಿ ಸಂಬಂಧಿತ ವಿಷಯಗಳಲ್ಲಿ ಸ್ನೇಹಿತರಿಗೆ ಅತಿಯಾದ ನಂಬಿಕೆ ಇಡುವುದು ತಪ್ಪಿಸಿ. ಯಾತ್ರಾ ಅವಕಾಶಗಳು ಈ ತಿಂಗಳಲ್ಲಿ ಉಂಟಾಗಬಹುದು. ಈ ಕಾರ್ಯ ಸಂಬಂಧಿತ ಪ್ರವಾಸಗಳು ಫಲಕಾರಿಯಾಗಬಹುದು. ವಿದೇಶ ಪ್ರವಾಸದ ಯೋಗವು ಕೆಲವರಿಗೆ ಸಿಗುತ್ತೆ. ಆದರೆ ದೀರ್ಘ ಪ್ರಮಾಣದಲ್ಲಿ ಆರೋಗ್ಯದ ಬಗ್ಗೆ ಜಾಗರೂಕತೆ ಅಗತ್ಯ. ಈ ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ದೇವರ ನಾಮಸ್ಮರಣೆ, ಪೂಜೆ, ಧ್ಯಾನ ಇವುಗಳಲ್ಲಿ ಮನಸ್ಸು ಶಾಂತಿ ಅನ್ನೋದು ಕಾಣುತ್ತೆ. ಮನೆಗೆ ಪೂಜಾ ಕಾರ್ಯಕ್ರಮ ನಡೆಸುವುದು ಅಥವಾ ಈ ದಾನ ಧರ್ಮ ಮಾಡುವುದು ತುಂಬಾನೇ ಒಳಿತು. ಈ ತಿಂಗಳಲ್ಲಿ ನಿಮ್ಮ ಆಂತರಿಕ ಬದಲಾವಣೆಗಳು ಹೆಚ್ಚು ಕಾಣಿಸಿಕೊಳ್ಳುತ್ತವೆ. ಕಳೆದ ಕೆಲವು ತಿಂಗಳುಗಳಲ್ಲಿ ನೀವು ಅನುಭವಿಸಿದ ಈ ಕಠಿಣ ಸಂಬಂಧಗಳು ಜೀವನದ ಪಾಠಗಳಾಗಿ ಪರಿಗಣಿಸುತ್ತವೆ. ನಿಮ್ಮ ಮನಸ್ಸು ಹೆಚ್ಚು ಪ್ರೌಢವಾಗುತ್ತೆ ಮತ್ತು ಈ ವಿಚಾರಧಾರೆಗಳು ಸ್ಪಷ್ಟವಾಗುತ್ತೆ. ನೀವು ಮಾಡಬೇಕಾಗಿರುವ ಕಾರ್ಯಗಳಲ್ಲಿ ಹೊಸ ಉತ್ಸಾಹ ಮತ್ತು ಸ್ಫೂರ್ತಿಯು ಉಂಟಾಗುತ್ತೆ. ಬದಲಾವಣೆಗಳು ನಿಮ್ಮ ಜೀವನದ ಮುಂದಿನ ಹಾದಿಯನ್ನು ಸುಧಾರಿಸುತ್ತದೆ. ಆರ್ಥಿಕ ವಿಷಯಗಳಲ್ಲಿ ಹೊಸ ಯೋಜನೆಗಳನ್ನು ರೂಪಿಸುವುದು ಉತ್ತಮ. ನೀವು ಹೂಡಿಕೆ ಮಾಡಲು ಯೋಚಿಸುತ್ತಿದ್ದರೆ ಈ ತಿಂಗಳು ತುಂಬಾನೇ ಶುಭಕರ. ಆದರೆ ಅತಿಯಾದ ಆಸೆ ಮತ್ತು ಬೇಗನೆ ಲಾಭ ಪಡೆಯಬೇಕೆಂಬ ತವಕದಿಂದ ನಿರ್ಧಾರ ತೆಗೆದುಕೊಳ್ಳಬಾರ್ದು. ನಿಧಾನವಾಗಿ ಪರಿಶೀಲನೆ ಮಾಡಿ, ಹಿರಿಯರ ಸಲಹೆ ಪಡೆದು ಮುಂದುವರಿಯಿರಿ. ಹೂಡಿಕೆ ಮಾಡಿದ ಹಣ ಭವಿಷ್ಯದಲ್ಲಿ ಉತ್ತಮ. ಕುಂಭ ರಾಶಿಯವರು ಸಹಜವಾಗಿ ಹೊಸ ಕಲ್ಪನೆಗಳು ಮತ್ತು ಆವಿಷ್ಕಾರಗಳತ್ತ ಆಕರ್ಷಿತರಾಗುತ್ತೀರಾ. ಈ ತಿಂಗಳು ಬುದ್ಧಿವಂತಿಕೆಯು ನಿಮಗೆ ಮತ್ತಷ್ಟು ತೀವ್ರವಾಗುತ್ತೆ. ನೀವು ಕೆಲಸದಲ್ಲಿ ಹೊಸ ವಿಧಾನಗಳನ್ನು ಪ್ರಯೋಗಿಸಲು ಪ್ರಯತ್ನಿಸುತ್ತೀರಿ. ಕೆಲವು ಜನರು ನಿಮ್ಮ ವಿಚಾರಗಳನ್ನು ಮೊದಲು ಅರ್ಥ ಮಾಡಿಕೊಳ್ಳದೆ ವಿರೋಧಿಸಬಹುದು. ಕುಟುಂಬದ ವಿಷಯದಲ್ಲಿ ಈ ತಿಂಗಳು ಶಾಂತಿ ಮತ್ತು ಸಹಕಾರವನ್ನು ತರುತ್ತೆ. ಮನೆಯ ಹಿರಿಯರು ಮತ್ತು ಕಿರಿಯರ ನಡುವೆ ಒಗ್ಗಟ್ಟು ಅನ್ನೋದು ಹೆಚ್ಚಾಗುತ್ತೆ. ಈ ಕುಟುಂಬ ಸದಸ್ಯರೊಂದಿಗೆ ಕಳೆಯುವ ಸಮಯ ನಿಮಗೆ ಆತ್ಮ ಸಂತೋಷ ಅನ್ನೋದು ನೀಡುತ್ತೆ. ಈ ಮನೆಗೆ ಹೊಸ ವಸ್ತುಗಳನ್ನು ಖರೀದಿಸುವ ಅಥವಾ ಅಲಂಕರಿಸುವ ಯೋಚನೆ ಮೂಡಬಹುದು. ಇವು ಮನೆಯ ಶೋಭೆಯನ್ನು ಹೆಚ್ಚಿಸುತ್ತೆ. ಮಕ್ಕಳ ವಿಷಯದಲ್ಲಿ ಸಂತೋಷದ ಸುದ್ದಿ ಸಿಗುವ ಸಾಧ್ಯತೆ ಕೂಡ ಇದೆ.
ಓದು ಅಥವಾ ವೃತ್ತಿ ಕ್ಷೇತ್ರದಲ್ಲಿ ಪ್ರಗತಿ ಕಂಡು ನೀವು ಹೆಮ್ಮೆ ಪಡುವಿರಿ. ಕೆಲವು ಕುಟುಂಬಗಳಿಗೆ ಹೊಸ ಸದಸ್ಯರ ಆಗಮನದ ಯೋಗವು ಕಾಣಿಸುತ್ತೆ. ಈ ತಿಂಗಳಲ್ಲಿ ಕುಂಭರಾಶಿಯವರು ತಮ್ಮ ಸುತ್ತಲಿನ ಜನರಿಗೆ ಪ್ರೇರಣೆಯಾಗದಂತೆ ಕಾಣುತ್ತಾರೆ. ನಿಮ್ಮ ಮಾತುಗಳು ಇತರರ ಮನಸ್ಸಿನಲ್ಲಿ ಆತ್ಮವಿಶ್ವಾಸ ಮೂಡಿಸುತ್ತೆ. ನೀವು ನಿಮ್ಮ ಪರಿಚಯದವರಲ್ಲಿ ಕೆಲವರು ನಿಮಗಿಂತ ಸಲಹೆ ಕೇಳಬಹುದು. ನಿಮ್ಮ ಅನುಭವದ ಆಧಾರದಲ್ಲಿ ನೀಡುವ ಮಾರ್ಗದರ್ಶನವು ಅವರಿಗೆ ಸಹಾಯವಾಗುತ್ತೆ. ನಿಮ್ಮೊಳಗಿನ ಈ ಕಲಾತ್ಮಕ ಪ್ರತಿಭೆಯನ್ನು ಬೆಳಗಿಸುವ ಸಮಯವೂ ಇದೆ. ಈ ಸಂಗೀತ, ಚಿತ್ರಕಲೆ, ಕವಿತೆ, ಲೇಖನ ಹಾಗೂ ಹಳೆಯ ಹವ್ಯಾಸಗಳಲ್ಲಿ ಆಸಕ್ತಿ ಅನ್ನೋದು ಪುನಃ ಜಾಗೃತವಾಗುತ್ತೆ. ಇವು ನಿಮಗೆ ಮನಸ್ಸಿನ ಸಮತೋಲನವನ್ನು ನೀಡುತ್ತೆ. ಕೆಲವರಿಗೆ ತಮ್ಮ ಪ್ರತಿಭೆಯನ್ನು ಸಾರ್ವಜನಿಕವಾಗಿ ಪ್ರದರ್ಶಿಸುವ ಅವಕಾಶ ಅನ್ನೋದು ಸಿಗುತ್ತೆ. ಆರೋಗ್ಯದ ದೃಷ್ಟಿಯಿಂದ ಶರೀರದ ಶಕ್ತಿಯನ್ನು ಕಾಪಾಡಿಕೊಳ್ಳಲು ನೀರಿನ ಪ್ರಮಾಣ ಹೆಚ್ಚಿಸಿಕೊಳ್ಳುವುದು ತುಂಬಾ ಇಲ್ಲಿ ಮುಖ್ಯ. ಹೊಟ್ಟೆ ಮತ್ತು ಉಸಿರಾಟದ ಸಂಬಂಧಿತ ಸಮಸ್ಯೆಗಳಿಗೆ ಎಚ್ಚರಿಕೆಯಾಗಿ ಅಗತ್ಯ ಹಣ್ಣು, ತರಕಾರಿ ಮತ್ತು ಈ ನೈಸರ್ಗಿಕ ಆಹಾರ ಸೇವನೆ ಉತ್ತಮ. ಈ ಅನಗತ್ಯ ಔಷಧಿ ಅಥವಾ ಈ ತುರ್ತು ಪರಿಹಾರಗಳ ಬದಲು ಜೀವನ ಶೈಲಿಯನ್ನು ಸುಧಾರಿಸುವುದು ಹೆಚ್ಚು ಲಾಭದಾಯಕ. ಈ ಪ್ರೇಮದ ಜೀವನದಲ್ಲಿ ನೀವು ನಿಷ್ಠೆಯೊಂದಿಗೆ ವರ್ತಿಸಿದರೆ ಬಂಧವು ಬಲವಾಗುತ್ತೆ. ಕೆಲವು ಸಂಬಂಧಗಳು ಹೊಸ ಹಂತಕ್ಕೆ ನಿಮಗೆ ತಲುಪಬಹುದು. ನಿಮ್ಮ ಮೇಲೆ ದೇವರ ಅನುಗ್ರಹವಿದೆ. ಮತ್ತು ಪ್ರತಿ ಕಷ್ಟವೂ ಒಂದು ಈ ಪಾಠ ಎಂದು ತಿಳಿದು ಧೈರ್ಯದಿಂದ ಎದುರಿಸಿ. ಧಾರ್ಮಿಕ ದೃಷ್ಟಿಯಿಂದ ಈ ತಿಂಗಳಲ್ಲಿ ಗುರುಗ್ರಹದ ಕೃಪೆಯಿಂದ ಭಕ್ತಿ ಮತ್ತು ಸೇವಾ ಮನೋಭಾವ ಹೆಚ್ಚಾಗುತ್ತೆ. ದೇವಾಲಯ ಭೇಟಿಗಳು, ಪೂಜೆ, ಹೋಮ ಇವುಗಳಿಂದ ಮನಸ್ಸು ಶುದ್ಧವಾಗುತ್ತೆ. ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು ಒಳಿತು ಈ ತಿಂಗಳಲ್ಲಿ. ನಿಮ್ಮ ಶತ್ರುಗಳು ಅಥವಾ ನಿಮ್ಮ ವಿರುದ್ಧ ಮಾತನಾಡಿದವರು ಸಹ ನಿಧಾನವಾಗಿ ಮೌನವಾಗುತ್ತಾರೆ. ನಿಮ್ಮ ನಿಷ್ಠೆ ಮತ್ತು ಸತ್ಯನಿಷ್ಠೆ ಅನ್ನೋದು ಕೈಗೂಡುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.